ಸ್ನೇಹಿತರೆ ನಮಸ್ಕಾರ, ನಾನು ರಘುನಂದನ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಕಾರ್ಯದರ್ಶಿ. ನಾನಿವತ್ತು ನಿಮ್ಗೊಂದಿಷ್ಟು ಇದನ್ನ ತೋರಿಸ್ಬೇಕು. ಈಗ ಆಲ್ರೆಡಿ ನೋಡಿ, ಬೆಂಗಳೂರು ಒಟ್ಟಾರೆ ಬೆಂಗಳೂರಿನಲ್ಲಿ ಬಿ ಬಿ ಎಂ ಪಿ ಮತ್ತು ಎನ್ವೈರ್ನ್ಮೆಂಟ್ ಏನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇದೆ, ಇವೇನು ಇದಾವೋ ಇಲ್ಲಿ ಕೆಲಸ ಮಾಡ್ತಾ ಇದಾವೋ ಇಲ್ಲ ಸತ್ತಿ ನಿರ್ನಾಮ ಆಗಿದಾವೋ ನಿಜವಾಗ್ಲೂ ಗೊತ್ತಿಲ್ಲ. ತುಂಬ ಹೊಟ್ಟೆ ಉರಿಯುತ್ತೆ ನೋಡಿ. ಇದು ನಿನ್ನೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಹಂಡ್ರೆಡ್ ಒನ್ ಒನ್ ಟೂಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಮತ್ತು ಇದು ಯಾವುದು ಫೈರ್ ಇಂಜಿನ್ಗೆ ಹೇಳಿದ್ದೀನಿ, ಇದಕ್ಕೆಲ್ಲ ಹೇಳಿ ಇಷ್ಟೆಲ್ಲ ನೋಡಿ. ಇದು ಪೂರ್ತಿ ಬರ್ನಿಂಗ್ ನಿನ್ನೆ ನಿನ್ನೆ ಸಂಜೆಯಿಂದ ನೋಡಿ ಇದು ಉರಿತಾನೆ ಇದೆ. ಮತ್ತು ಏನು ಮಾಡಿದ್ರು ಕೆಲಸ ಇವರು ಇಲ್ಲಿ ನೋಡಿ, ನಿನ್ನೆ ಪೂರ್ತಿ ಇಲ್ಲೆಲ್ಲ ಏನಂದರೆ ಇದು ಬಡ್ಡೆಯಲ್ಲಿ ಕಸ ಹಾಕಿದ್ದಾರೆ ಫುಲ್ಲು. ನಾನು ಇನ್ನೂ ಇನ್ನೂ ಸೈಟಲ್ಲಿ ಪೂರ್ತಿ ತೋರಿಸ್ತೀನಿ. ಇದು ನಿನ್ನೆ ರಾತ್ರಿಯಿಂದ ಇಲ್ಲಿ ನೋಡಿ, ಇಲ್ಲಿ ಕಸಗಳನ್ನು ಹಾಕಿರೋದು. ಈಗ ಇದಕ್ಕೆಲ್ಲ ಬೆಂಕಿ ಹಚ್ಚಿದ್ದಾರೆ. ಇದು ಎಷ್ಟು ಪರಿ ಏನೋ ಕೆಟ್ಟ ಪರಿಣಾಮವನ್ನು ಬೀರ್ಬೋದು ಮುಂದಕ್ಕೆ, ಮುಂದಿನ ಭವಿಷ್ಯಕ್ಕೆ. ಈಗಾಗಲೇ ಜನ ಮೊನ್ನೆ ರಿಪೋರ್ಟ್ ಆಗಿದೆ, ಮೂವತ್ತು ಸಾವಿರ ಜನ, ಏನು ಹೇಳಿ, ಇದು ಅಧಿಕೃತವಾಗಿ ಪೇಪರಲ್ಲಿ ಬಂದಿರೋದು, ಮೂವತ್ತು ಸಾವಿರ ಜನ ಪೊಲ್ಯೂಷನ್ ಇಂದ ಬೆಂಗಳೂರು ಒಂದು ನಗರದಲ್ಲಿ, ಬೆಂಗಳೂರು ಒಂದು ನಗರದಲ್ಲಿ ಮೂವತ್ತು ಸಾವಿರ ಜನ ಅದರಿಂದ ಸೋಂಕಿತರಾಗಿ ಅಥವಾ ಅವ್ರಿಗೆ ಏನೇನೋ ಬೇರೆ ಬೇರೆ ಏನು ಹೇಳ್ತೀವಿ, ಇದು ವಾಮಿಟಿಂಗು ಅಥವಾ ಬೇದಿ ಮತ್ತೆ ಗಂಟಲ ಕಿರಿಕಿರಿ ಈ ಥರದ್ದು ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಈಗಿದ್ರು ಈ ಥರ ಇದ್ರು ನಾನೇ ಸ್ವತಃ ಸುಮಾರು ಕಂಪ್ಲೇಂಟ್ಗಳನ್ನ ಪೊಲೀಸ್ಗೆ ಅವ್ರಿಗೆ ಈ B B M P pollution ನೋಡಿ ಇಲ್ಲಿ ಇಲ್ಲಿ ಇದು ಪೂರ್ತಿ ನಾನು ಹೇಳೋದು ನೋಡಿ, ಅದು ಪೂರ್ತಿ ಉರಿದೋಗಿದೆ. ಮತ್ತೆ ಇಲ್ಲಿ ಇನ್ನೂ ಉರಿತಾ ಇದೆ. ನಿನ್ನೆ ರಾತ್ರಿಯಿಂದ ಅಂದ್ರೆ ನಿನ್ನೆ ಸಂಜೆಯಿಂದ ಕಂಪ್ಲೀಟ್ ಆಗಿ ಉರಿತಾನೆ ಇದೆ, ಉರಿತಾನೆ ಇದೆ, ಉರಿತಾನೆ ಇದೆ. ಇದು ಅದು ಇದು ಇದು ಎಂತೆಂಥ ಕೆಮಿಕಲ್ ಅಂದ್ರೆ ಇದು ಪ್ಲಾಸ್ಟಿಕ್ಕು, ಎಲ್ಲ ಮೆಡಿಕಲ್ ವೇಸ್ಟು, ಯಾವುದೋ ಬೇರೆ ಬೇರೆ ಕೆಮಿಕಲ್ಸ್ ಎಲ್ಲ ಥರದ್ದು ಇದೆ. ಅದಕ್ಕೆ ಬೆಂಕಿ ಹಾಕಿದ್ದಾರೆ ನೋಡಿ ಅಲ್ಲೆಲ್ಲ ನೋಡಿ, ಅಲ್ಲಿ ಪೂರ್ತಿ ಇನ್ನೂ ನೋಡಿ ಆ ಕಡೆ. ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಒನ್ ಒನ್ ಟೂಗೆ, ಆ ಪೊಲೀಸ್ನವ್ರಿಗೆ ನಾನು ಕೋರ್ಕೊಂಡಿದ್ದೀನಿ, ದಯಮಾಡಿ ನೀವು ಮಾಡಿದ್ರೆ ಆಗುತ್ತೆ ಸೀರಿಯಸ್ ಆಗಿ. ಅವ್ರು ಯಾರಿದ್ದಾರೆ ಲ್ಯಾಂಡ್ ಲಾರ್ಡು ಅಥವಾ ಇನ್ಯಾರಿದ್ದಾರೆ ಅಲ್ಲಿ ಬೆಂಕಿ ಹಾಕೋರು, ದಯಮಾಡಿ ನೋಡಿ ಇಲ್ಲಿ. ಇದೆಲ್ಲ ಏನು ಹೇಳಿ, ಇದು ಟೈರ್, ಇದು ಇಲ್ಲಿ ಟೈರು ಅಥವಾ ಆ ಥರದ ಪ್ಲಾಸ್ಟಿಕ್ಕು ಇದರಿಂದ ಮಾಡಿದಂಥ ಪಂಜಿನಂತ ಇದು ನೋಡಿ, ಇದೆಲ್ಲ ಸುಟ್ಟಿದಾರಲ್ಲ, ಇಲ್ಲಿ ವಾಸನೆ ಬರ್ತಾ ಇದೆ. ಇದೆಲ್ಲ ನೋಡಿ ಇಲ್ಲಿ ಪೂರ್ತಿ ಇಲ್ಲಿ ಯಾರು ಹಾಕೋದು ಇದನ್ನ, ಯಾಕೆ ಹಾಕ್ತಾರೆ, ಇದಕ್ಕೆ ಹೊಣೆ ಯಾರು? ಈ ಪರಿಸರ ಇಷ್ಟೆಲ್ಲ ಹಾಳಾಗ್ತಿದೆಯಲ್ಲ, ಯಾರು ಕೇಳೋರು? ಇವ್ರಿಗೆ ಯಾರಿಗೂ ನಾಚಿಕೆ, ಮಾನ, ಮರ್ಯಾದೆ, ಜವಾಬ್ದಾರಿ ಇಲ್ವಾ? ಹಾ, ಹಣ ತಗೋತಾರೆ, ಸಂಬಳಗಳನ್ನ ಸರಿಯಾಗಿ ಮಂತ್ ತಿಂಗಳಿಗೆ ಕೊನೆಗೆ ಎಣ್ಸ್ಕೊಳ್ಳೋ ಇವರು ಕೆಲಸ ಮಾಡುವಾಗ ಯಾಕೆ ಹಿಂದೆ ಬೀಳ್ತಾರೆ ನೋಡಿ. ಇಲ್ಲಿ ಈ ಪೂರ್ತಿ ಕಸದ ರಾಶಿ ಉರಿದು ಇನ್ನೂ ಉರಿದು ನೋಡ್ರಿ. ಇದೇನಿದೆ, ಏನು ಉರಿತಾ ಇರೋದು ನೋಡಿ ಇಲ್ಲಿ, ಏನು ಉರಿತಾ ಇರೋದು ಹೇಳಿ? ಪ್ಲಾಸ್ಟಿಕ್, ಪ್ಲಾಸ್ಟಿಕ್ ಅಂತದ್ದು ಪ್ಲಾಸ್ಟಿಕ್ ಉರಿತಾ ಇದೆ. ಇದು ಎಷ್ಟು ಹಾನಿಕಾರಕ ಪರಿಸರಕ್ಕೆ. ಇವ್ರಿಗೆ ಯಾರಿಗೂ ತಲೆ ಇಲ್ವಾ? ಯಾಕೆ ಹಿಂಗ್ ಮಾಡ್ತಿದ್ದಾರೆ? ಎಷ್ಟು ಹೇಳಿದ್ರು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಏನಾಗಿದೆ ಅಂತಾನೆ ಗೊತ್ತಿಲ್ಲ. ಅವ್ರು ಯಾರು ಅಧಿಕಾರಿಗಳು, ಅವ್ರು ಎಲ್ಲಿರ್ತಾರೆ, ಏನ್ ಮಾಡ್ತಿರ್ತಾರೆ, ಏನ್ ಮಾಡ್ತಾ ಇದ್ದಾರೆ ನಿಜವಾಗ್ಲೂ? ಏನೊಂದು ಇದ್ರ ಏನ್ ಹೇಳ್ತೀವಿ, ನಮಗೆ ಇದಕ್ಕೆ ಅವಗಣನೆಗೆ ಸಿಗ್ತಾ ಇಲ್ಲ. ಜೀ- ನೋಡಿ, ಇದೆಲ್ಲ ರಾತ್ರಿ ಪೂರ್ತಿ ಉರಿದು ಇಷ್ಟು ಹೊಗೆ ಪರಿಸರಕ್ಕೆ ಸೇರಿದ್ರೆ, ಇಂಥ ಕೆಮಿಕಲ್ ಈ ಥರದ ಹೊಗೆ ಪರಿಸರಕ್ಕೆ ಸೇರಿದ್ರೆ ಏನೆಲ್ಲ ಆಗ್ಬೋದು? ಒಂದು ಒಂದು ನಿಮಿಷ ಯೋಚನೆ ಮಾಡಿ. ಈಗ ಡೆಲ್ಲಿ ಏನಾಗಿದೆ, ಬೇರೆ ಬೇರೆ ನಗರಗಳು ಪೊಲ್ಯೂಷನ್ ಇಂದ, ಮಾಲಿನ್ಯದಿಂದ ನರಳ್ತಾ ಇದೆ, ಬೇರೆ ಬೇರೆ ಥರ ಸಮಸ್ಯೆಗಳು ಕಾಡ್ತಾ ಇದೆ. ಇದನ್ನೆಲ್ಲ ನೀವು ಗಾಳಿಯಲ್ಲಿ ಕುಡಿದಾಗ ಕ್ಯಾನ್ಸರ್ ಇನ್ನೊಂದು ಮತ್ತೊಂದು ಬಂದ್ರೆ ಹೊಣೆ ಯಾರು? ಹಾಸ್ಪಿಟ್ಲ್ ಹೋದ್ರೆ ಕ್ಯಾನ್ಸರ್ ಯಾವ್ದಕ್ಕೆ ಬಂತು ಅಂತ ಗೊತ್ತಿಲ್ಲ ಅಂತ ನಮ್ಗೆ ಅಂತಾರೆ. ಆದ್ರೆ ಈ ಥರದ್ದೆಲ್ಲ ಸಮಸ್ಯೆಗಳು ಇದರಿಂದನೇ ಬರೋದು. ಇಡೀ ನೋಡಿ, ಇದು ಪೂರ್ತಿ ರಾತ್ರಿ ಎಲ್ಲ ಉರಿದಿದೆ. ನಾನು ನಿನ್ನೆ ಸಂಜೆ ಕಂಪ್ಲೇಂಟ್ ಕೊಟ್ಟು ನನಗೆ ಕಂಪ್ಲೇಂಟಲ್ಲಿ ಅಟೆಂಡ್ ಮಾಡಿದ್ದೀವಿ, ಎಲ್ಲ ಹೇಳಿದೀವಿ, ಎಲ್ಲ ಆರಿಸಿದೀವಿ ಅಂತಲೇ ಹೇಳ್ತಾರೆ. ಇದು ಪೂರ್ತಿ ರಾತ್ರಿ ಅಂದರೆ ಸರಿ ಸುಮಾರು ಆ, ಹದಿನೆಂಟು ಗಂಟೆ ಕಾಲ, ಅಂದರೆ ನಿನ್ನೆ ಹನ್ನೆರಡು ಗಂಟೆ, ನಿನ್ನೆ ಐದಾರು ಗಂಟೆಲಿ ನಾನು ಆ, ನಾಲ ನಾಲ್ಕೂವರೆ ಐದು ಗಂಟೆಲಿ ನಾನು ಇದು ಮಾಡಿದ್ದು. ಅಲ್ಲಿಂದ ಇಲ್ಲಿವರೆಗೂ ಉರಿತಾ ಇದೆ ಹದಿನಾಲ್ಕು ಗಂಟೆ. ನೋಡಿ, ಇಲ್ಲಿ ಹಿಂಗೆ ಉರಿದ್ರೆ ಇಲ್ಲಿ ಸುತ್ತಮುತ್ತ ಈಗಾಗಲೇ ಇಲ್ಲಿ ಎಲ್ಲ ಕಸ ಡಂಪಿಂಗ್ ಮಾಡಿ ಅಂತರ್ಜಲಕ್ಕೆ ಆ, ಕ- ಕೆ- ಏನೋ ಆ, ಒಂದು ಕೆಮಿಕಲ್ನ ಏನು ಹೇಳ್ತೀವಿ, ಲೀಚಿಡ್ ಅನ್ನೋ ಕೆಮಿಕಲ್ನ ಈಗಾಗಲೇ ಇದು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನೀವು ಕುಡಿಯೋ ನೀರಲ್ಲ, ಸ್ನಾನ ಮಾಡೋಕ್ಕೂ ಯೋಗ್ಯ ಅಲ್ಲದೆ ಇರುವಂಥ ನೀರನ್ನ ನೀವು ಕುಡಿಬೇಕಾದಂಥ ಸ್ಥಿತಿ ಈಗಾಗಲೇ ನಿರ್ಮಾಣ ಆಗ್ತಾ ಇದೆ. ಇಂತಹ ಸಮಯದಲ್ಲಿ ಮತ್ತೆ ಈ ತರ ಇದ್ರ ಅದ್ರ ಹಿಂದೆ ಈ ಗಾಳಿನೂ ಪೊಲ್ಯೂಷನ್ ಇದು ಮಾಡಿಬಿಟ್ರೆ, ಅದಾದ್ಮೇಲೆ ಅದು ಯಾವುದೋ ದೇಶದಲ್ಲಿ ಗಾಳಿಗೂ ಆಕ್ಸಿಜನ್ಗೂ ಹಣ ಕೊಡ್ತಾರೆ ಅಂತ, ಆ ಥರ ನೀವು ಯಾವಾಗಲೂ ಒಂದು ಆಕ್ಸಿಜನ್ ಮಾಸ್ಕ್ ಹಾಕೊಂಡು ನಿಮ್ಮ ಹಿಂದ್ಗಡೆ ಒಂದು ಆಕ್ಸಿಜನ್ ಟ್ಯಾಂಕ್ ಕಟ್ಕೊಂಡು ಓಡಾಡಬೇಕಾದಂಥ ಸ್ಥಿತಿ ಬರ್ಬೋದು. ದಯವಿಟ್ಟು ಎಚ್ಚೆತ್ಕೊಳ್ಳಿ. ಇದೆಲ್ಲ ಇದು ಯಾವ ಸರ್ಕಾರಗಳು ಯಾರು ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊತಾ ಇಲ್ಲ. ನಿಜವಾಗ್ಲೂ ಇದೊಂಥರ ಏನು ಹೇಳ್ತೀವಿ, ಇದು ಹೇಳಲಿಕ್ಕೆ ಅಸಾಧ್ಯವಾದ ವಿಷಯಗಳು ಇವೆಲ್ಲ. ಏನು ಏನು ಯಾರ ಹತ್ರ ಕೇಳೋದು, ಯಾರ ಹತ್ರ ಹೇಳೋದು, ಯಾವನು ಜವಾಬ್ದಾರಿ ತಗೋತಾ ಇಲ್ಲ. ಹಾ? ನಿಜವಾಗ್ಲೂ ನಮ್ಗೊಂಥರ ಇದನ್ನೇ ಚಡ್ಪಡಿಸಿ ಬಾಯಿ ಬಡ್ಕೊಂಡು ಒಂಥರ ಒಂಥರ ಅಸಹ್ಯ ಆಗ್ತಾ ಇದೆ. ದಯಮಾಡಿ ಎಚ್ಚೆತ್ಕೊಳ್ಳಿ. ಇದು ಯಾರಿಗೆ ತಲುಪಬೇಕಾದ ತಲುಪಿಸಿ. ಇದರ ಆ, ಸೂಕ್ತ ಕ್ರಮವನ್ನು ತ ಇದು ಮಾಡೋದ್ರಲ್ಲಿ ನಾವು ನೆನ್ನೆ ನೈಟ್ ನಾನು ಇದೇನೋ ಆಕಸ್ಮಿಕ ಅಥವಾ ಯಾವುದೋ ಅಗ್ರಿಕಲ್ಚರ್ ವೇಸ್ಟು ಹಾಕಿರ್ತಾರೆ ಇರಲಿ ಅದನ್ನ ಹೇಳಿ ಸರಿ ಮಾಡ್ಸೋಣ ಅನ್ನೋ ಕಾರಣಕ್ಕೆ ಲೈವ್ ಮಾಡಲಿಲ್ಲ. ನಿನ್ನ ನೆನ್ನೆ ತುಂಬ ದೊಡ್ಡ ಮಟ್ಟದಲ್ಲಿ ಉರಿತಾ ಇತ್ತು, ತುಂಬ ಹೊಗೆ ಪೂರ್ತಿ ರೋಡ್, ಈ ರಸ್ತೆ ಎಲ್ಲ ಫುಲ್ಲು. ಏನಿದು ಇದು ಆ, ರೇವಾ ಯೂನಿವರ್ಸಿಟಿ ಹೋಗುವಂಥ ರಸ್ತೆ, ಕಟ್ಟಿಗೆನಹಳ್ಳಿ, ಮಿಟ್ಟಿಗೆನಹಳ್ಳಿ, ಇದು ಮಿಟ್ಟಿಗೆನಹಳ್ಳಿಗೆ ಹೋಗುವಂಥ ರಸ್ತೆ ಇದು. ಪೂರ್ತಿ ಇಲ್ಲೆಲ್ಲ ಪೂರ್ತಿ ಇದಾಗ್ಬಿಟ್ಟಿತ್ತು, ಏನು ಹೇಳ್ತೀವಿ, ಹೊಗೆ ಆಗ್ಬಿಟ್ಟಿತ್ತು. ನಾನು ಏನಪ್ಪ ಇಷ್ಟೊಂದು ದೊಡ್ಡ ಮಟ್ಟಿಗೆ ಹೊಗೆ ಉರಿತಿಲ್ಲ ಅಂತ ಅಂದ್ಬಿಟ್ಟು ಬಂದು ನೋಡಿದಾಗ ಇಲ್ಲೆಲ್ಲ ಬೆಂಕಿ ಇತ್ತು. ಆದರೆ ಈಗಲೂ ಕಂಟಿನ್ಯೂಸ್ ಆಗಿ ಉರಿತಿರೋದು ನಿಜವಾಗ್ಲೂ ಘೋರ. ದಯಮಾಡಿ ಇಲ್ಲಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾ ಇದನ್ನ ಕಳಿಸ್ಕೊಡ್ತೀನಿ, ನೋಡೋಣ ಈಗಲಾದ್ರೂ ಏನಾದ್ರು ಕ್ರಮ ತಗೋತಾರೋ. ಈಗ ಆಲ್ರೆಡಿ ತುಂಬ ಸಲ ಹೇಳಿ ಹೇಳಿ ಫೋನ್ ಮಾಡಿ ನನ್ನ ಹತ್ರ ಒಂದು ನೂರಿಪ್ಪತ್ತು ಆಡಿಯೋ ರೆಕಾರ್ಡ್ಸ್ ಇದೆ ಅವ್ರ ಹತ್ರ ಮಾತಾಡಿರುವಂಥದ್ದು. ನಿಜವಾಗ್ಲೂ ಇದು ಇದು ಯಾವನ್ ಕೇಳೋದು ಯಾವನ್ ಕೇಳೋದು ಅನ್ನೋ ಥರ ಆಗ್ಬಿಟ್ಟಿದೆ. ನೋಡೋಣ ಇದೇನಾಗುತ್ತೆ, ಏನು ಮಾಡ್ಬೋದು ಅಂತ. ಧನ್ಯವಾದ.